ಅಲ್ಲ ಅಲ್ಲ, ಕೇಳ್ರಪ್ಪ ಕೇಳಿ.
ಸಾಕಷ್ಟು ದೀರ್ಘಕಾಲ ವಾದ ಪ್ರತಿವಾದವನ್ನು ಆಲಿಸಿದ ನಂತರ ಹೈಕೋರ್ಟ್ ಇವತ್ತು, ರಾಜ್ಯ ಹೈಕೋರ್ಟ್ ಇವತ್ತು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಸೇರಿದಂತೆ ಎಲ್ಲ ಆರೋಪಿಗಳಿಗೆ ಹೋಲ್ಸೇಲ್ ಜಾಮೀನನ್ನು ಕೊಟ್ಟಿದೆ.
Congratulation brother.
Regular ಜಾಮೀನು, ಇಂಟೀರಿಯಮ್ದೆಲ್ಲ ಅಲ್ಲ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಕಳೆದ ಆರು ವಾರಗಳಿಂದ ಅವರು ಮೆಡಿಕಲ್ ಅಂದರೆ ವೈದ್ಯ ಕಾರಣಕ್ಕೋಸ್ಕರ ಬೇಲ್ನಲ್ಲಿದ್ದರು. ಆದರೆ ಈಗ ಅವ್ರಿಗೆ ನಾರ್ಮಲ್ ಬೇಲ್ ರೆಗ್ಯುಲರ್ ಆಗಿ ಸಿಕ್ಕಿರೋದ್ರಿಂದ ಅದರ ಅವಶ್ಯಕತೆ ಇಲ್ಲ. ಅಂದರೆ ಅರ್ಥ, ಅವರ ಆರೋಗ್ಯದ ವಿಚಾರದಲ್ಲೂ ನ್ಯಾಯಾಲಯಕ್ಕೆ ಹೇಳಿದ್ದಂತೆ ಆಪರೇಷನ್ ಮಾಡಿಸ್ಬಿಟ್ಟಿದೆ, ಯಾಕೆ ಮಾಡಿಸಿಲ್ಲ ಯಾಕೆ ಮಾಡಿಸಿಲ್ಲ ಅಂತಿಲ್ಲ, ಅವ್ರ ಇಷ್ಟ ಏನು ಬೇಕಾದ್ರೂ ಮಾಡ್ಕೋಬೋದು. ಈಗ
ಮಮ್ಮ ದಾಸ ಎಂಟ್ರಿ ಕೊಟ್ಟಾಯ್ತು, ಆಯ್ಕೊಂಡ್ ತಿನ್ನೋದಕ್ಕೆ ಕೈ ಇರಕ್ಕಿಲ್ಲ, ಕಾಲು ಇರಕ್ಕಿಲ್ಲ, ಈಗ ಏನೋ ಮಾಡೋದು?
ಒಂದ್ ಕೆಲಸ ಮಾಡೋಣ, ಓಡೋಗ್ಬಿಟ್ಟು ಕಾಲಿಡ್ಕೊಂಡ್ಬಿಡೋಣ, ಏನಂತ್ಯ?
ನಟ ದರ್ಶನ್ ಸರ್ಜರಿ ಮಾಡಿಸ್ಕೊಳ್ತಾರ ಗೊತ್ತಿಲ್ಲ, ಅದು ಅವ್ರಿಗೆ ಬಿಟ್ಟಿರೋದು ಈಗ ನನ್ನ ಪ್ರಕಾರದಲ್ಲಿ.
Super escape.
Sir, one of the best investigation ಅಂತ ಈ ಪ್ರಕರಣದಲ್ಲಿ ಕರಿತಾ ಇದ್ದಿದ್ದು ಈ ತನಿಖೆಯಲ್ಲಿ.
ಸೊ ಸೊ
ಬಟ್ ಅದರಲ್ಲಿ ಲೂಪ್ ಹೋಲ್ಸ್ಗಳೀಗ ಕಾಣಿಸುತ್ತೆ
ಯಾರು ಹೇಳಿದ್? ನಿಮ್ ನಿಮ್ಗೆ ಫೋನ್ ಮಾಡಿದ್ರ ಜಡ್ಜು?
ಅಲ್ಲ ಸರ್, ಇಲ್ಲಿ ಪಾಯಿಂಟ್ಸ್ಗಳನ್ನ ಇದರಲ್ಲಿ
ನಿಮಗೆ ಜಡ್ಜ್ ಫೋನ್ ಮಾಡಿದ್ರ? The ಜಡ್ಜಿಂದು bail orders is not final order. ಈ ಈ ಭ್ರಮೆಗೆ ಬರಬೇಡಿ ಯಾರುವೆ.
ಹಾಂ
No bail order can influence the trial court. That is the fundamental cardinal principle. ಬೇಲೆ ಆಗಬಾರ್ದಿತ್ತು ಅನ್ನೋ ಮನಸ್ಥಿತಿಗೆ ಯಾಕೆ ಹೋಗ್ತಾ ಇದ್ದೀರಿ ಅಲ್ಲ? ಬೇಲ್ ಆಗೇ ಆಗ್ತಿತ್ತು ಅಂತ ನನ್ನ ವಾದ ಯಾವತ್ತೋ ಒಂದಿನ. ಕೆಲವರಿಗೆ ಅದು ಬೇಗ ಆಗಿದೆ ಅಂತ ಅನಿಸ್ತಿರ್ಬೋದೇನೋ. ಇದಕ್ಕೆ ಬೇಲೇ ಆಗ್ತಿರ್ಲಿಲ್ಲ, ನಿರಂತರವಾಗಿ ಸೂರ್ಯಚಂದ್ರ ಇರುವವರೆಗೂ ಅವನು ಬೇಲಿಲ್ಲ ಅಂತಿತ್ತೆ. ಬೇಲ್ ಅಪ್ಲಿಕೇಶನ್ ಅಲ್ಲಿ ಇವತ್ತು ಆದೇಶವನ್ನು ನೋಡಿ ಅರುಣ್ ಬಡಿಗೆ ರೀತಿಯ ಜನ, ಹಾ ಹೌದ್ರಿ, ಹಂಗ ಮಾಡಬಾರ್ದು ಅದನ್ನ ಕಾನೂನಲ್ಲಿ.
ನಾನು ಓಕೆ
ಬೈಲ್ ಆರ್ಡರ್ನ ನೋಡ್ಬಿಟ್ಟು ಅದೇ ಫೈನಲ್ ಆರ್ಡರು, ಅವ್ರ ದೋಷಿ ಅಲ್ಲ ನಿರ್ದೋಷಿ ಅಂತ ನಿರ್ತೀರ್ಥ ಆಗೋಯ್ತು ಅಂತ ಯಾರಾದರೂ ಸಂಭ್ರಮ ಪಡೋಕೆ ಪಟಾಕಿ ಹೊಡೆಯೋ ಗಿರಾಕಿಗಳಿಗೆ ಹೇಳ್ತಿರೋದು ಇದನ್ನ ನಾನು.
ಅಲ್ಲ, ನಿರ್ದೋಷಿ ಅಂತ ಹೇಳ್ತಾ ಇಲ್ಲ ಸರ್. ಅದರಲ್ಲಿ ಚಾ ಹಾಕಿರುವಂಥ ಚಾರ್ಜ್ ಶೀಟಲ್ಲಿ ತನಿಖೆಯಲ್ಲಿರುವಂಥ ಲೂಪ್ ಹೋಲ್ಸ್ಗಳನ್ನು ಇದರಲ್ಲಿ ಹೇಳಿದೆ.
ಸಿ ಸಾವಿರ ಹೇಳಿರ್ಬೋದ್ರಿ, ಟ್ರಯಲ್ ಕೋರ್ಟಲ್ಲಿ ಬರುತ್ತ್ರಿ ಅದು ಆಮೇಲೆ.
ಹಾಂ, ಎಸ್,
ಹಾಗಾದ್ರೆ ಬೈಲ್ ಆರ್ಡರ್ಗಳೇ ಫೈನಲ್ ಅಕ್ವಿಟಲ್ ಆರ್ಡರ್ಗಳಾಗೋದಾದ್ರೆ ಟ್ರಯಲ್ ಯಾಕೆ ನಡಿಬೇಕು? ಏನಕ್ಕೆ ತಮಾಷಿನ ಜೋಕ ಹಂಗಾರದು? ಟ್ರಯಲ್ ಯಾಕೆ ನಡಿಬೇಕಂಗಾರ ಅವಾಗ? ಆ ಸಂದರ್ಭದಲ್ಲಿ ಮಾನ್ಯ ನ್ಯಾಯಮೂರ್ತಿಗಳು ಅದನ್ನ ಗಮನಿಸಿ ಬೇಲಿಗೆ ಯೋಗ್ಯ ಅಂತ ಹೇಳಿರಬಹುದು. ಆ ಪ್ರಕರಣದಲ್ಲಿ ಆ ಯಾರೋ ಆರೋಪಿ ಅದಕ್ಕೆ ಇರಬಹುದು ಅಂತ ಹೇಳಿರ್ಬೋದು. ಮಾಡಿಲ್ಲ ಅಂತ ಎಲ್ಲಿದೆ?
ಮಾಡಿಲ್ಲ ಅಂತ ಎಲ್ಲಿ?
ಎಲ್ಲಿದೆ?
ಹಾಂ,
ಅಥವಾ ಮಾಡಿದಾರೆ ಅಂತ ಎಲ್ಲಿದೆ?
ಇಲ್ಲ.
ಹಾ, ಅದೆಂಗ್ ಮತ್ತೆ ಹೇಳ್ತೀರಿ? ಅದಕ್ಕೆ ಹೇಳಿದ್ದು ಬೇಲ್ ಆರ್ಡರ್ನ ಅಕ್ವಿಟಲ್ ಆರ್ಡರ್ ತರ, ಅಂದ್ರೆ ದೋಷಿ ಅಲ್ಲ ನಿರ್ದೋಷಿ ಎಂದು ಪರಿಭಾವಿಸಿ ನಾನು ಪಟಾಕಿ ಹೊಡಿತಿರೋರ್ಗೆ ಹೇಳ್ತಾ ಇರೋದು, ಮಾಡಬೇಡಿ, ಇದು ಆ ಸಂಭ್ರಮದದ್ದಲ್ಲ.
ಸ್ಟಿಲ್ ಇನ್ನೂ ಆರೋಪಿಯಾಗೇ ಇದ್ದಾರೆ.
ಅವರಿನ್ನೂ ಆರೋಪಿನೇ ಇರ್ತಾರೆ. ಟ್ರಯಲ್ ಕೋರ್ಟಲ್ಲಿ ಏನು ಬೇಕಾದರೂ ಆಗಬಹುದು, ಪರನೂ ಆಗ್ಬೋದು, ವಿರುದ್ಧನೂ ಆಗ್ಬೋದು, ಇದೂ ಇದೆ. ಹಾಗಾಗಿ ಅಲ್ಟಿಮೇಟ್ಲಿ ಬೈಲ್ ಮ್ಯಾಟರು ಇತ್ಯರ್ಥ ಆಗಬೇಕಾದರೆ ಸುಪ್ರೀಂ ಕೋರ್ಟ್ಗೆ ಇವರು ಹೋದರೆ ಅಲ್ಲಾಗಬೇಕು ಬೈಲ್ ಮ್ಯಾಟರ್ ನಾನು ಹೇಳ್ತಿರೋದು.
ಹ್ಞೂ ಓಕೆ.
ಇನ್ನು ಪ್ರಕರಣದ ವಿಚಾರಣೆಯ ಮ್ಯಾಟರು ಕೆಳ ನ್ಯಾಯಾಲಯಕ್ಕೇ ಬರಬೇಕು. ಅಲ್ಲಿ ನ್ಯಾಯಮೂರ್ತಿಗಳು ವಾದ ಪ್ರತಿವಾದವನ್ನು, ದಾಖಲೆಗಳನ್ನು ನೋಡಿದ್ಮೇಲೆ ಏನು ತೀರ್ಮಾನ ಮಾಡ್ತಾರೋ ಬಿಡ್ತಾರೋ ನನಗೇನು ಗೊತ್ತು.
No, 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 oh, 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 oh. Baby, come give me your lo, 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 oh, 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 oh. You got me like, oh, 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 oh. Shawty, come give me your lo, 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 oh, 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 oh.